ರಂಜಾನ್ ಬರ್ತಾ ಇದೆ. ರಂಜಾನ್ ಉಪವಾಸದ ಮೂವತ್ತು ದಿನಗಳಲ್ಲಿ ಮೂವತ್ತು ಬಗೆಯ ಖರ್ಜೂರಗಳಿಂದ ಉಪವಾಸ ತೊರೆಯಬೇಕು ಎಂಬ ಮಹತ್ವಾಕಾಂಕ್ಷೆಯನ್ನ ನೀವು ಹೊಂದಿದ್ದೀರಿ ಎಂದಾದ್ರೆ ಆ ನಿಮ್ಮ ಮಹತ್ವಾಕಾಂಕ್ಷೆಯನ್ನ ತಣಿಸಲು ಸಿದ್ಧವಾಗಿದೆ ರೀಮ್ ಡೇಟ್ಸ್ ಅಂಡ್ ನಟ್ಸ್ ಸಂಸ್ಥೆ. ಕೇವಲ ಮೂವತ್ತಲ್ಲ ನಲವತ್ತು ಬಗೆಯ ಖರ್ಜೂರಗಳನ್ನ ಸವಿದು ಖರೀದಿಸಬಹುದಾದ ಅವಕಾಶವನ್ನ ನೀಡ್ತಾ ಇದೆ ರೀಮ್ ಡೇಟ್ಸ್ ಅಂಡ್ ನಟ್ಸ್. ಇಂತಹದೊಂದು ಅವಕಾಶ ತೆರೆದುಕೊಂಡಿರುವುದು ಮಂಗಳೂರಿನ ಫಿಝಾ ಮಾಲ್ನಲ್ಲಿ. ಇಲ್ಲಿ ಹನ್ನೊಂದು ದೇಶಗಳ ನಲವತ್ತು ಬಗೆಯ ಖರ್ಜೂರಗಳನ್ನ ಪ್ರದರ್ಶನಕ್ಕೆ ಇಡಲಾಗಿದೆ.
ಇದಕ್ಕಿಂತ ಎಷ್ಟೇ ಹತ್ತು ಪಾಲು ಹೆಚ್ಚು ಅರೌಂಡ್ the world ದೇಶ ವೆರೈಟಿ ಇದೆ. ಆದರೆ ಒಂದು ರೂಫಲ್ಲಿ ಇಷ್ಟೊಂದು ಕರ್ ವೆರೈಟಿ ನನಗೆ ಗೊತ್ತಿದ್ದಾಗೆ ಯಾರೂ ಮಾರ್ತಾ ಇಲ್ಲ. ಒಂದು ಮೆಸೇಜ್ ಏನೆಂದರೆ ಇಷ್ಟೊಂದು ವೆರೈಟಿ ನಾವು ಮಾರ್ತಾ ಇದ್ದೇವೆ. ಸೆಕೆಂಡ್, ಒಂದು ವೆರೈಟಿ ಬಗ್ಗೆ ಒಂದು ಮಾಹಿತಿ, ಒಂದು ನಾಲೆಜ್, ಅವೇರ್ನೆಸ್. ಅದೇ ನಾ ಹೇಳಿದಾಗೆ ಅದರ ಬೆ ಅದರ ಬೆನಿಫಿಟ್ಸ್, ಹೆಲ್ತ್ ಬೆನಿಫಿಟ್ಸ್, ಅದರದ್ದು ಎಷ್ಟು ವೆರೈಟಿ ಯಾವ ಕಂಟ್ರಿಯಿಂದ ಬರ್ತಾ ಇದೆ information. That is the whole idea of holding this exhibition.
ಖರ್ಜೂರ ಒಂದು ರೀತಿಯ ಸಿಹಿ ತಿಂಡಿ, ತಮಗೆಲ್ಲ ಗೊತ್ತಿದೆ. ನಾವು ಅಂಗಡಿಯಲ್ಲಿ ಖರ್ಜೂರ ತಗೊಳ್ಳುವಾಗ ಒಂದು ಎರಡು ವೆರೈಟಿ ಮಾತ್ರ ನೋಡ್ತಾ ಇದ್ದೇವೆ. ಆದರೆ ಇಲ್ಲಿ ಒಂದು ನೋಡಿದರೆ ಹನ್ನೊಂದು ಕಂಟ್ರಿದು ಸಾಧಾರಣ ನಲವತ್ತು ಬಗೆಯ ಇಲ್ಲಿ ಖರ್ಜೂರ ವೆರೈಟೀಸ್ ಇದೆ. ನಮ್ಮ ಸಣ್ಣ ಗಾತ್ರ ಇರ್ಬೋದು, ದೊಡ್ಡದು ಇರ್ಬೋದು, ಭಾಳ ದೊಡ್ಡ ಗಾತ್ರದ್ದು ಕೂಡ ಇದೆ. ಮತ್ತು ರೇಟ್ ಕೂಡ ಬೇರೆ ಬೇರೆ ರೀತಿಯದ್ದಿದೆ. ಅಂದರೆ ನಾವು ಅದನ್ನು ಸಾಮಾನ್ಯವಾಗಿ ಗಲ್ಫ್ಗೆ ಹೋದವರೆಲ್ಲ ಅಲ್ಲಿ ಸೌದಿ, ದುಬೈ, ಕುವೈಟ್ಗಳಲ್ಲೆಲ್ಲ ನೋಡುವಂಥದ್ದು. ಅದು ಅದು ಈಗ ಈಗ ಮಂಗಳೂರಿನಲ್ಲಿ ನೋಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ.
ರಂಜಾನ್ ಉಪವಾಸದಲ್ಲಿ ಖರ್ಜೂರಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗ್ತದೆ. ಯಾಕೆಂದ್ರೆ ಹಾಲಿನ ಬಳಿಕದ ಪೂರ್ಣ ಆಹಾರ ಅಂತಿದ್ರೆ ಅದು ಖರ್ಜೂರ. ಉಪವಾಸದಿಂದ ಬಸವಳಿದವರಿಗೆ ಆ ಕ್ಷಣದ ಚೈತನ್ಯ ಖರ್ಜೂರದಿಂದ ದೊರೆಯುತ್ತೆ. ಖರ್ಜೂರದ ಸೇವನೆ ಕೇವಲ ರಂಜಾನಿಗೋ ಅಥವಾ ಸಮುದಾಯಕ್ಕೋ ಸೀಮಿತವಾದದ್ದೇನಲ್ಲ. ಎಲ್ಲ ಜಾತಿ, ಧರ್ಮ, ವರ್ಗದವರು ಖರ್ಜೂರದ ಆಸಕ್ತರೇ. ಇಂತಹ ಆಸಕ್ತರನ್ನ ಫಿಝಾ ಮಾಲ್ನಲ್ಲಿ ಆಯೋಜಿಸಿರುವ ಖರ್ಜೂರದ ಮೇಳ ಆಕರ್ಷಿಸುತ್ತಿದೆ.
ಇವರು ಮೊಹಮ್ಮದ್ ಮುಕ್ತರ್ ಮತ್ತು ಅವರ ಅಣ್ಣ ಇಬ್ಬರು ಒಂದು ಒಳ್ಳೆ ಸಾಧನೆ ಮಾಡಿದ್ದಾರೆ. ನೋಡಿ, ಯಾವುದ್ಯಾವುದೋ ಬೇರೆ ಬೇರೆ ವೆರೈಟಿದು ಈ ಖರ್ಜೂರವನ್ನು ಬೇರೆ ಬೇರೆ ದೇಶದಲ್ಲಿದ್ದದನ್ನು ಎಲ್ಲ ಮಂಗಳೂರಿಗೆ ತರಿಸಿದಾರಲ್ವ. ಈ ಮಂಗಳೂರಲ್ಲಿ ಸಿಗ್ತದೆ. ಇಲ್ಲದ್ರೆ ನೀವು ಸೌದಿಗೋ ದುಬೈಗೋ ಬೇರೆ ಆಫ್ರಿಕನ್ ಕಂಟ್ರೀಸ್ ಎಲ್ಲೆಲ್ಲಿ ಹೋಗಬೇಕಿತ್ತು. ಹೀಗೆ ಎಲ್ಲ ವೆರೈಟಿ ಒಂದೇ ಸ್ಥಳದಲ್ಲಿ ಸಿಗುವ ದೊರಕುವಾಗೆ ಮಾಡಿದಾರಲ್ಲ, ಅದು ಮಂಗಳೂರಲ್ಲಿ. ಹಾಗೆ ಜನರಿಗೆ ಎಲ್ಲ ಒಂದು ಸವಿಯಲಿಕ್ಕೆ ಒಂದು ಅವಕಾಶ.
ಇದು ಎಕ್ಸಿಬಿಷನ್ ರಂಜಾನ್ ಒಂದು ಹತ್ತು ದಿವಸದಲ್ಲಿದೆ. ನಾನು ಒನ್ ಆಫ್ the reason ಈ ರಂಜಾನ್ ಟೈಮಲ್ಲಿ ಇಡಲಿಕ್ಕೆ ಜನರಿಗೆ ಒಂದು ನೋಟಿಸ್ ಆಗಲಿ, ಇಂಥ ಇಂಥ ವೆರೈಟಿ ಇದೆ ಮಾರ್ಕೆಟಲ್ಲಿ. ಸೊ ಅವರಿಗೆ ಅಟ್ಲೀಸ್ಟ್ ಅವರಿಗೆ ಐಡಿಯಾ ಸಿಗ್ತದೆ ಯಾವುದು ಪರ್ಚೇಸ್ ಮಾಡಬೇಕು.
ರೀಮ್ಸ್ ಡೇಟ್ಸ್ ಅಂಡ್ ನಟ್ಸ್ ರವರು ಆಯೋಜಿಸಿರುವ ಖರ್ಜೂರ ಮೇಳದ ಉದ್ಘಾಟನೆಯನ್ನ ಯೆನೆಪೋಯ ವಿಶ್ವವಿದ್ಯಾನಿಲಯದ ಕುಲಾಧಿಪತಿ ಯೆನೆಪೋಯ ಅಬ್ದುಲ್ಲಾ ಕುನ್ನಿ ಉದ್ಘಾಟಿಸಿದರು.
Reem Management for having uh, made this exhibition. Earlier days, we had to go to Dubai or uh, Saudi to see these varieties of dates. Today, fortunately, Reem brought everything to our place. It's available in the city, any types, any any taste also available. So I would like to congratulate him on this occasion.
Reem dates and nuts ಬೇರೆ ಬೇರೆ ದೇಶಗಳಿಂದ ನೇರವಾಗಿ ಖರ್ಜೂರವನ್ನ ತರಿಸಿ ದೇಶದಾದ್ಯಂತ ಸರಬರಾಜು ಮಾಡುವ ಪ್ರತಿಷ್ಠಿತ ಸಂಸ್ಥೆಯಾಗಿದೆ. ತಮ್ಮಲ್ಲಿರುವ ವೈವಿಧ್ಯಮಯ ಖರ್ಜೂರದ ಮಾಹಿತಿ ಜನಸಾಮಾನ್ಯರಿಗೂ ತಿಳಿಸುವ ಪ್ರಯತ್ನ ಇದೇ ಮೊದಲ ಬಾರಿ ಮಂಗಳೂರಿನಲ್ಲಿ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಸಂಸ್ಥೆಯ ಮಾಲಕ ಮುಕ್ತಾರ್ ಅಹಮದ್.
ನಾವೊಂದು ನಲವತ್ತು ವೆರೈಟಿ ಖರ್ಜೂರ ನಮ್ಮಲ್ಲಿದೆ. ಇದು ನಮ್ಮ ಶಾಪಲ್ಲಿ ಡಿಸ್ಪ್ಲೇ ಮಾಡುವಾಗೆ ಆಗಲ್ಲ. ಜನರಿಗೆ ಈ ನಲವತ್ತು ವೆರೈಟಿ ಇದೆ ಹೇಳಿ ಅದರ ವಿಷಯ ಒಂದು ನಾವು we wanted to convey a message that we have so many so many variety of dates under one roof. ಆ ಕಾರಣಕ್ಕೆ ನಾನು ಇಲ್ಲಿ ಒಂದು ಎಕ್ಸಿಬಿಷನ್ ನಡೆಸ್ತಾ ಇದ್ದೇನೆ. Awareness to educate the variety, quality, the benefit of dates. That is the whole idea. Highest ಮಾರುವಂಥ ಖರ್ಜೂರ ಸೌದಿಯಿಂದ. ಸೌದಿಯಲ್ಲಿ ವೆರೈಟಿ ಸಹ ತುಂಬ ಇದೆ. ಸೌದಿ ಸೌದಿಯಲ್ಲಿದ್ದಷ್ಟು ವೆರೈಟಿ ಯಾವ ಕಂಟ್ರಿಲಿ ಇಲ್ಲ. ಸೌದಿದು ಖರ್ಜೂರ ತುಂಬ ಪ್ರೀಮಿಯಂ ಕ್ವಾಲಿಟಿ ಮತ್ತು ಅದರದ್ದು ಟೇಸ್ಟ್ ಸಹ ತುಂಬ ಪಾಪ್ಯುಲರ್ ಆಗಿರ್ತದೆ. ಪ್ರೀಮಿಯಂ ವೆರೈಟಿ ಅಂದರೆ ಮಬ್ರೂಮ್ ಇದೆ, ಅಜ್ವಾ ಇದೆ, ಅದರಲ್ಲಿ ಸಹ ಎರಡು ಮೂರು ಗ್ರೇಡ್ ಇದೆ. ಸೊ ಒಂದು ಸಾವಿರದ್ದು ಮೇಲೆದು ಸಹ ಇದೆ, ಅದಕ್ಕಿಂತ ಕಮ್ಮಿದು ಸಹ ಇದೆ. ಬೇಸಿಕ್ ಒಂದು ಸುಕಾರಿ ಋತುಬ್ ಹೇಳಿ ಉಂಟು, ಅದು ಒಂದು ನಿಮಗೆ ಒಂದು ಮುನ್ನೂರ ಎಂಬತ್ತು ನಾಲ್ಕುನೂರು ರೇಂಜಲ್ಲಿ ಸಹ ಇದೆ. ಇರಾನ್ದು ಖರ್ಜೂರ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಟೇಸ್ಟ್ ಭಯಂಕರ ಒಳ್ಳೆಯದೆ, ಪ್ಲಸ್ ಅದು ಎಫೋರ್ಡಬಿಲಿಟಿ. ಅದು ಇಷ್ಟೊಂದು ಪ್ರೀಮಿಯಂ, ಇಷ್ಟೊಂದು ಟೇಸ್ಟ್ದು ಖರ್ಜೂರ ಭಾರಿ ಒಂದು ಎಫೋರ್ಡಬಲ್ ರೇಟಲ್ಲಿ ಮಾರ್ಕೆಟಲ್ಲಿ ಅವೈಲೇಬಲ್ ಆಗಿದೆ. ಸೊ ಮಾಸ್ ಕನ್ಸಂಪ್ಷನ್ ಇರುವುದೇ ಇರಾನ್ದು ಖರ್ಜೂರ ಇವತ್ತು. ಅದು ಐದು ಕೆ ಜಿ ಬಾಕ್ಸಲ್ಲಿ ಸಹ ಬರ್ತದೆ, ಸಣ್ಣ ಕನ್ಸ್ಯೂಮರ್ ಪ್ಯಾಕಲ್ಲಿ ಸಹ ಬರ್ತದೆ. ಸೊ ಇವತ್ತು ಇರಾನ್ದು ಖರ್ಜೂರ ಎಷ್ಟು ಸೇಲ್ ಉಂಟು, ಯಾವ ದೇಶದ ಖರ್ಜೂರ ಅಷ್ಟು ಸೇಲ್ ಇಂಡಿಯಾದಲ್ಲಿ ಇಲ್ಲ. ಆಫರ್ಸ್ ನಮ್ಮ ಶಾಪಲ್ಲಿ ಇದೆ. ಇಲ್ಲಿ ಹೆಚ್ಚಾಗಿ ಸೇಲ್ ಏನಿಲ್ಲ, ನಾವು ಎಕ್ಸಿಬಿಷನ್ ಮಾಡುವನೇ ಪ್ಲ್ಯಾನ್. ಆಫರ್ಸ್ ನಮ್ಮ ಇಲ್ಲಿಯ ಪಕ್ಕದಲ್ಲಿ ಲೋವರ್ ಗ್ರೌಂಡಲ್ಲಿ ನಾಲ್ಕನೇ ಶಾಪ್ ನಮ್ಮದು ರೀಮ್ ಡೇಟ್ಸ್ ಆ್ಯಂಡ್ ನಟ್ಸಲ್ಲಿ. ಅಲ್ಲಿ ಕೆಲವು ರಂಜಾನ್ ಸ್ಪೆಷಲ್ ಆಫರ್ನ ಇಟ್ಟಿದ್ದೇವೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.